Corona lockdown ನಿಂದಾಗಿ vijayapura, ballari, raichur ಇನ ಕೂಲಿ ಕಾರ್ಮಿಕರು ಮಹಾರಾಷ್ಟ್ರ ಹಾಗೂ ಆಂಧ್ರದಲ್ಲಿ ಸಿಲುಕಿ ಪರದಾಡ್ತಿದ್ದಾರೆ. vijayapura ದ ದೇವರ ಹಿಪ್ಪರಗಿಯ 20ಕ್ಕೂ ಹೆಚ್ಚು ಕುಟುಂಬ ಮಹಾರಾಷ್ಟ್ರಕ್ಕೆ ಕೂಲಿ ಕೆಲಸಕ್ಕೆ ಹೋಗಿ ಸಿಕ್ಕಾಕೊಂಡಿರುವಂತದ್ದು. ಒಂದು ಹೊತ್ತು ಊಟಕ್ಕೂ ಕೂಡ ಸಮಸ್ಯೆ ಆಗ್ತಾ ಇದೆ, ಕಾಪಾಡಿ ಅಂತ ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಇತ್ತ ballari ಯ ಸಿರುಗುಪ್ಪ ಮೂಲದ 70 ಕೂಲಿ ಕಾರ್ಮಿಕರು ಆಂಧ್ರ ಪ್ರದೇಶದಲ್ಲಿ ಲಾಕ್ ಆಗಿದ್ದಾರೆ. ಗುಂಟೂರು ಜಿಲ್ಲೆಯ ನರಸಪೇಟೆಯ ಸತ್ಯನಪಲ್ಲಿ ಗ್ರಾಮದಲ್ಲಿರುವಂತಹ ಕಾರ್ಮಿಕರಿಗೆ ಕರ್ನಾಟಕದವರೆಂದು ರೇಷನ್ ಕಿಟ್ ಕೊಡ್ಲಿಕ್ಕೆ ಹಿಂದೇಟನ್ನ ಹಾಕಲಾಗಿದೆ. ಸೊ ಗರ್ಭಿಣಿ ಮಕ್ಕಳು ಸೇರಿದಂತೆ 70 ಕಾರ್ಮಿಕರು ತುತ್ತು ಅನ್ನಕ್ಕೂ ಕೂಡ ಪರದಾಟವನ್ನು ಮಾಡ್ತಾ ಇದ್ದಾರೆ. ಇನ್ನು raichur ಇನ 45 ಕೂಲಿ ಕಾರ್ಮಿಕರು ಆಂಧ್ರದ ಗುಂಟೂರು ತಾಲೂಕಿನಲ್ಲಿ ಕೂಲಿ ಕೆಲಸಕ್ಕೆ ಹೋಗಿ ಇದೀಗ ಲಾಕ್ ಡೌನ್ ಇಂದ ಸಿಕ್ಕಾಕೊಂಡಿದ್ದಾರೆ. ಮಳೆಯ ನಡುವೆನೆ ಜೋಪಡಿಗಳಲ್ಲಿ ಅವರೆಲ್ಲ ವಾಸಿಸ್ತಾ ಇದ್ದಾರೆ. ನಮ್ಮ ನಮ್ಮ ಊರಿಗೆ ಕರೆದುಕೊಂಡು ಹೋಗಿ ಅಂತ ಮನವಿಯನ್ನ ಮಾಡ್ತಾ ಇದ್ದಾರೆ. ಈಶಾ ಫೌಂಡೇಶನ್ ನ ಸದ್ಗುರು ಕೊರೋನಾ ಸಂತ್ರಸ್ತರ ನೆರವಿಗೆ ಮುಂದಾಗಿದ್ದಾರೆ. ಸದ್ಗುರು ಕೈಯಿಂದಲೇ ಮೂಡಿ ಬಂದಂತ ಸೊಗಸಾದಂತ ಟು ಲೈವ್ ಟೋಟಲಿ ಅನ್ನೋ ಪೇಂಟಿಂಗ್ ಒಂದು ಬರೋಬ್ಬರಿ 4 ಕೋಟಿ 14 ಲಕ್ಷಕ್ಕೆ ಮಾರಾಟವಾಗಿದೆ. ಈ ಪೇಂಟಿಂಗ್ ನಿಂದ ಬಂದಂತ ಹಣವನ್ನ ಸದ್ಗುರು ಕೊರೋನಾ ಸಂತ್ರಸ್ತರಿಗೆ ನೀಡಿದ್ದಾರೆ. ಈ ಹಣವನ್ನ ತಮಿಳುನಾಡಿನ ಗ್ರಾಮೀಣ ಭಾಗ ಹಾಗೂ ಈಶಾ ಫೌಂಡೇಶನ್ ನ ಯೋಗ ಕೇಂದ್ರವಿರುವಂತಹ ಕೊಯಂಬತ್ತೂರಿನ ಅಕ್ಕಪಕ್ಕದ ಹಳ್ಳಿಗಳ ಜನರಿಗಾಗಿ ಖರ್ಚನ್ನ ಮಾಡಲಾಗ್ತದೆ. ಇದರಿಂದ ತೊಂಡಮತ್ತೂರು ಭಾಗ ಸೇರಿದಂತೆ ಅಕ್ಕಪಕ್ಕದ ಸುಮಾರು 2 ಲಕ್ಷ ಜನರಿಗೆ ಅನುಕೂಲವಾಗಲಿದೆ. ಈಗಾಗಲೇ ಈಶಾ ಫೌಂಡೇಶನ್ ನಿಂದ ಅನ್ನದಾಸೋಹ ನಡೀತಾ ಇದೆ. ಸುಮಾರು 700 ಮಂದಿ ಸ್ವಯಂ ಸೇವಕರು ಅಗತ್ಯ ವಸ್ತುಗಳು, ಆಹಾರ, ಎನರ್ಜಿ ಡ್ರಿಂಕ್ ಅನ್ನ ವಿತರಣೆ ಮಾಡ್ತಿದ್ದಾರೆ. ಸೋಂಕಿತರ ಹಾಗೂ ಶಂಕಿತರ ಕ್ವಾರಂಟೈನ್ಗೆ ಸಹಾಯವಾಗುವಂತೆ ಐಸೋಲೇಷನ್ ವಾರ್ಡ್ ನಿರ್ಮಾಣ ಮಾಡಿ ಈಶಾ ಫೌಂಡೇಶನ್ ಸಮಾಜ ಸೇವೆಯನ್ನ ಮಾಡ್ತಾ ಇದೆ.